ಹಲೋ ಎಲ್ರಿಗೂ ನಮಸ್ಕಾರ. ಈ ಈ ಏನು ತೋರಿಸ್ತಾ ಇದ್ದೀನಿ ಈ ಥರ piping ಮಾಡೋದನ್ನು, ಇದನ್ನು ನನ್ನ ಫ್ರೆಂಡ್ ಒಬ್ಬರು ನನಗೆ ಕಳಿಸಿದ್ರು, ಶ್ರೀನಿವಾಸ್ ಅಂದ್ಬಿಟ್ಟು ನನ್ನ ಸಬ್ಸ್ಕ್ರೈಬರ್ಸು. ನೋಡಿ ಇದು ಮಾಡಿ ತೋರಿಸಿ ಅಂತ ಕಳಿಸಿದ್ರು. ಸ್ವಲ್ಪ ಲೂಸಾಗಿ ನೋಡಿ ಈ ರೀತಿ ಹಿಂಗೆ ಫೋಲ್ಡನ್ನು ಮಾಡ್ಕೊಂಬಿಡಿ, ಬಟ್ಟೆಯನ್ನು ಫೋಲ್ಡ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಯಾವ ಶೇಪಿನ ಬಟ್ ಇದಿದ್ರೂ ಓಕೆ. ಈ ಥರ ಆದಮೇಲೆ ಇಲ್ಲಿ ನಾವು ಒಂದೊಂದು ಇಂಚಿಗೆ ನಾವೇನು ಮಾಡೋಣ, ಒಂದು ಮಾರ್ಕನ್ನು ನೀಟಾಗಿ ಹಾಕ್ಕೊಳ್ಳಿ. ನಾನು ಟ್ರಯಲ್ ಮಾಡಿಲ್ಲ ಫ್ರೆಂಡ್ಸ್, ನಿಮ್ಮ ಮುಂದೆನೇ ಟ್ರಯಲ್ ಮಾಡ್ತಾ ಇದ್ದೀನಿ. ನೋಡಿ ಈಗ ಇದನ್ನು ಈ ಸ್ಕೇಲ್ ಏನಿದೆ ಇದನ್ನು ನೀಟಾಗಿ ರಿಮೂವ್ ಮಾಡೋಣ. ನೋಡಿ ರಿಮೂವ್ ಮಾಡಿ, ರಿಮೂವ್ ಮಾಡಿಬಿಟ್ಟು ಇಲ್ಲೇನು ನಾವು ಮಾರ್ಕಿಂಗ್ ಮಾಡಿದ್ದೀವಿ ಇದು ಇದೇ ಥರನೇ ಇದೆ. ಒಂದು ಸ್ವಲ್ಪ ಲೂಸಾಗಿ ಸ್ಕೇಲಿಗೆ ಮಾಡಿರಿ. ನೋಡಿ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನಾವು ಹಂಗೆ ಕಟ್ ಮಾಡಿದ್ರೂ ಕೂಡ ಬರುತ್ತಿಲ್ಲ ಅಂತಲ್ಲ, ಆದರೆ ಅವ್ರು ತೋರಿಸಿ ಅಂತ ಕೇಳ್ಕೊಂಡಿದ್ರಿಂದ ಎಲ್ಲರಿಗೂ ಎಲ್ಪ್ ಆಗುತ್ತೆ ಅಂತ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಅಂದರೆ ನಾವು ಈ ಥರ ಕಟ್ ಮಾಡ್ಕೊಂಡು ಹೋಗೋದಕ್ಕಿಂತ ನೋಡಿ ಇಲ್ಲಿ ಪೀಸ್ಗಳನ್ನ ನೋಡ್ಬೋದು. ನಾರ್ಮಲ್ಲಾಗಿ ಚಿಕ್ಕ ಪೀಸನ್ನೇ ನಾವೇನು ಮಾಡ್ಬೋದು ನೋಡಿ, ತುಂಬ ಲೆಂತಿಯಾಗಿ ಬರ ಲೆಂತಿಯಾಗಿ ಬಟ್ಟೆ ಇದ್ರೆ ಬರುತ್ತಿಲ್ಲ ಅಂತ ನಾನು ಹೇಳ್ತಿಲ್ಲ. ನೋಡಿ ಕ್ರಾಸ್ ಕ್ರಾಸ್ ಪೀಸೇ ಬಂತು. ಈ ರೀತಿ ಮಾಡೋದ್ರಿಂದ ನೋಡಿ ಎಲ್ಲವನ್ನೂ ಕೂಡ ನಾವೇನು ಮಾಡ್ಬೋದು, ನಮ್ಗೆ ಎಷ್ಟು ಒಂದು ಸೀರೆಗೆ ಒಂದು ಬ್ಲೌಸ್ಗೆ ಬೇಕಾಗಿರುತ್ತೋ ಅಷ್ಟು ನೀವು ಎಲ್ಲಿ ಯಾವ ಪೀಸ್ ಸಿಗುತ್ತೋ ಆ ಪೀಸನ್ನೇ ಸೇಮ್ ಮೆಥಡನ್ನು ಫಾಲೋ ಮಾಡಿ, ಆರಾಮಾಗಿ ನಿಮಗೆ ಬರುತ್ತೆ. ಈಗ ನಾವು ಇದನ್ನೆಲ್ಲ ಏನು ಮಾಡಬೇಕಾಗುತ್ತೆ, ಫಸ್ಟು ಒಂದು ಸೈಡ್ ಅಂದರೆ ಈಗ ನೀಟಾಗಿ ಇಟ್ಕೊಳ್ಳಿ. ಇಲ್ಲಿ ಓಕೆ. ಈಗ ಏನು ಮಾಡಬೇಕಾಗತ್ತೆ, ಈ ಕಡೆ ಫುಲ್ಲು ಸರಿ ಇಲ್ಲ, ಇದನ್ನೇನು ಮಾಡಬೇಕಾಗತ್ತೆ, ಆಪೋಸಿಟ್ ಸೇಮ್ ಶೇಪಲ್ಲಿ ನಾವು ಕಟ್ ಮಾಡ್ಕೊಬೇಕು ಅಂದರೆ ನೀಟಾಗಿ ಹಿಂಗೆ ಇಟ್ಕೊಂಡು ಈಗ, ಇಲ್ಲಾಂದರೆ ನಿಮ್ಗೆ ಅಷ್ಟೊಂದು ಭಯ ಇತ್ತು ಅಂದರೆ ಸ್ಟ್ರೈಟು ಕಟ್ ಮಾಡ್ಕೊಬೋದು. ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಕೂಡ ನೀವು ಪೀಸನ್ನು ಕೂಡ್ಸ್ಕೊಬೋದು. ಆವಾಗ ನಿಮ್ಗೆ ಅಷ್ಟು ಭಯ ಅಂತ ಏನೋ ಅನ್ಸಲ್ಲ ಕೂಡ್ಸೋದಕ್ಕೆಲ್ಲ. ಸ್ಟ್ರೈಟ್ ಕಟ್ ಮಾಡ್ಕೊಂಬಿಡಿ. ನೋಡಿ ಎರಡೂ ಸೈಡು ನಾವು ಪೀಸನ್ನು ಕಟ್ ಮಾಡ್ಕೊಂಡ್ಬಿಟ್ಟಿದೀವಿ. ಈಗ ಇದನ್ನ ಏನು ಮಾಡಬೇಕಾಗತ್ತೆ, ನಾವು ಒಂದ್ರ ಮೇಲೆ ಒಂದು ಈ ಥರ ಜೋಡಿಸ್ಬೇಕು. ನೋಡಿ ಈ ರೀತಿ ಇರೋದಕ್ಕೆ ಹಿಂಗೆ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ನಾವೇನು ಮಾಡಬೇಕು, ಇಲ್ಲಿ ನೋಡಿ ಈ ಥರ ಕ್ರಾಸ್ ಆಗಿ ನಾವು ನೋಡಿ ಈ ರೀತಿ ಸ್ಟಿಚ್ಚನ್ನು ಹಾಕೊಬೇಕು. ನೋಡಿ ಇಲ್ಲಿ ಏನು ಸ್ಟಿ ಮಾರ್ಕಿಂಗ್ ಇದೆ, ಒಂದ್ರ ಮೇಲೆ ಒಂದು ಇಟ್ಟಿದ್ದೀನಿ ನಾನು. ಇಲ್ಲಿ ಸ್ಟಿಚ್ ಈ ಥರ ಹಾಕೊಳ್ಳಿ. ತುಂಬ ಜನಕ್ಕೆ ಏನು ಅಂದರೆ piping ಮಾಡೋದೇ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿರುತ್ತೆ. ನೋಡಿ ಇಲ್ಲೂ ಅಷ್ಟೇನೆ. ಮತ್ತೆ ಇದ್ರ ಮೇಲೆ ಹಿಂಗೆ ನೀಟಾಗಿ ಹಿಂಗೆ ಇಟ್ಕೊಳ್ಳಿ ಒಂದು ಪೀಸನ್ನು. ಸೇಮ್ ಈ ಮೂಲೆಯಿಂದ ಈ ಮೂಲೆಗೆ ಸ್ಟಿಚ್ಚನ್ನು ಹಾಕೊಳ್ಳಿ. ಎಲ್ಲ ಪೀಸ್ಗಳನ್ನು ಸೇಮ್ ಮೆಥಡಲ್ಲಿ ಕೂಡಿಸ್ಕೊಳ್ಳಿ.
ಈಗ ಇವನ್ನ ಏನು ಮಾಡಬೇಕಾಗುತ್ತೆ, ನಾವು ಕಟ್ ಮಾಡ್ಕೊಳ್ಳೋಣ. ಒಂದು ಸೀರೆಗೆ ನಿಮ್ಗೆ ಒಂದು ಬ್ಲೌಸ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವೇನು ಮಾಡಿ ಇಲ್ಲಿ ಕೂರಿಸ್ಕೊಳ್ಳಿ. ದಾರ ಖಾಲಿಯಾಗಿದೆ ಅನ್ಸುತ್ತೆ, ದಾರ ಖಾಲಿ, ಸಾರಿ. ನೋಡಿ, ಪೂರ ಸ್ಟಿಚ್ ಮಾಡ್ಕೊಂಡೆ. ಇವಾಗ ಏನು ಮಾಡಬೇಕಾಗುತ್ತೆ, ಇದನ್ನ ಎಕ್ಸ್ಟ್ರಾ ಇರೋದನ್ನ ಹಿಂಗೆ ಕ್ರಾಸ್ ಆಗಿ ಕಟ್ ಮಾಡ್ಕೊಂಡು ತೆಗೀರಿ. ಚಿಕ್ಕ ಪೀಸು ಸಿಗುತ್ತೆ, ದೊಡ್ಡ ಪೀಸು ಸಿಗುತ್ತೆ. ನಾವು ಒಂದು ಬ್ಲೌಸ್ಗೆ ನಮ್ಮ ಕಂಕ್ಳು ಪೀಸು ಇಲ್ಲ ನೆಕ್ ಪೀಸು ಬರುತ್ತಲ್ಲ, ಅಲ್ಲಿ ಕಟ್ ಮಾಡ್ಕೊಂಡಂಗಿದ್ರೆ ಇದು ಬೆಸ್ಟ್ ಆಪ್ಷನ್ಸ್ ಅಂತಾನೆ ಹೇಳ್ತೀನಿ. ನೋಡಿ, ಒಂದು ನನಗೆ ಬ್ಲೌಸಿಗೆ ಎಷ್ಟು ಬೇಕೋ ಅಷ್ಟು ಒಂದು ಮೀಟರ್ ಅಷ್ಟು ಸಿಕ್ಕಾಯ್ತು. ಈಗೇನ್ ಮಾಡ್ಬೇಕು, ಇದು ನಾರ್ಮಲ್ piping ಅಥವಾ ಥ್ರೆಡ್ piping ಅಂದ್ರೆ ಥ್ರೆಡ್ piping ಮಾಡ್ಕೊಳ್ಳಿ. ಇದು ನಾರ್ಮಲ್ piping ಆಗಿರೋದ್ರಿಂದ ನೋಡಿ, ನಾನು ಒಂದು ಕಾಲು ಇಂಚ್ಗೆ ಈ ತರ ಸ್ಟಿಚಿಂಗ್ ಅನ್ನ ಮಾಡ್ಕೊಳ್ಳಿ. ನಿಮ್ಮ piping ಬಟ್ಟೆ ರೆಡಿ ಆಯಿತು. ನೋಡಿ, ಈ ರೀತಿ ರೆಡಿ ಮಾಡ್ಕೊಳ್ಳಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ನಾವು ಪೈಪಿಂಗಿನ ಬಟ್ಟೆಯನ್ನ ರೆಡಿ ಮಾಡ್ಕೊಳ್ಳೋದು, ಸ್ಕೇಲನ್ನು ಉಪಯೋಗಿಸ್ಕೊಂಡು ಕ್ರಾಸ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you.